Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋ ನೋಡೋಣ ಏನು ಅಂತ. ನಿನ್ನೆ ಚೆನ್ನಾಗಿ ಮಳೆ ಬಂದಿತ್ತು, ಹಾಗೆ ಗಿಡಗಳ ಹತ್ರ ಎಲ್ಲ ನೋಡ್ತಾ ಇದ್ದೆ, ಗಿಡಗಳೆಲ್ಲ ಹೇಗಿದೆ ಅಂತ ಹೇಳಿ. ಹಾಗೆ ಒಂದು money saving tips ಕೊಡೋಣ ಅಂತ ಹೇಳಿ. ಹನಿ ಹನಿ ಕೂಡಿದರೆ ಹಳ್ಳ. ಹೌದು, ಒಂದೊಂದು ರೂಪಾಯಿನೂ ಸೇವ್ ಮಾಡಿದ್ರೇ ಮುಂದೆ ಅದು ಒಂದು ದೊಡ್ಡ ಅಮೌಂಟಾಗಿ ನಮ್ಮ ಕೈಗೆ ಸಿಗುತ್ತೆ. ಮನಿ ಸೇವ್ ಮಾಡೋದಕ್ಕೆ ಫಸ್ಟು ಒಂದು ದೃಢ ನಿರ್ಧಾರ ಬೇಕು. ಯಾಕೆ ಅಂದರೆ ದೃಢ ನಿರ್ಧಾರ ಮಾಡಿ ಒಂದು ಮನಿ ಸೇವಿಂಗ್ ಮಾಡ್ತೀವಿ ಅಂತ ಮಾಡಿದ್ರೇ ಅದು ಉಳ್ಕೊಳ್ಳೋದು. ಇಲ್ಲ ಅಂದರೆ ನಾವು ಮನಿ ಸೇವ್ ಮಾಡೋಕೆ ಆಗೋದಿಲ್ಲ. ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ನಾವೀಗ ಮಿಡ್ಲ್ ಕ್ಲಾಸ್ ಪೀಪಲ್ಸ್ ಏನು ಮಾಡ್ತೀವಿ ಅಂದರೆ, ಒಂದು ಏನಕ್ಕಾದರೂ ಎಮರ್ಜೆನ್ಸಿ ಬಂತು, ಕಷ್ಟ ಬಂತು ಅಂದಾಗ ಅದನ್ನು ಒಂದು ಹುಂಡಿಗೋ ಒಂದು ಪರ್ಸಲ್ಲೋ ಹಾಕಿಟ್ಟಿರ್ತೀವಿ, ತೆಗೆದುಬಿಡ್ತೀವಿ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಆ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ಮನಿ ಸೇವ್ ಮಾಡೋಕ್ಕಾಗಲ್ಲ. ಹನಿ ಹನಿ ಕೂಡಿದ್ರೇ ಹಳ್ಳ, ಒಂದೊಂದು ರೂಪಾಯಿನೂ ಮುಖ್ಯ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪ್ರತಿನಿತ್ಯ ಒಂದು ಹುಂಡಿ ಮಾಡ್ಕೊಳ್ಳಿ. ಪರ್ಸಲ್ಲೆಲ್ಲ ಇಟ್ಟರೆ ಖಂಡಿತವಾಗ್ಲೂ ನಾವು ಅದನ್ನು ಸೇವ್ ಮಾಡೋಕ್ಕಾಗಲ್ಲ. ದೃಢ ನಿರ್ಧಾರ ಮಾಡಿ ಹಿಡಿ ಅಂತ ಹೇಳ್ತೀವಿ, ಆಯಿತು ನಾನು ಇಡ್ತೀನಿ ಅಂತ ಹೇಳಿಬಿಟ್ಟು ಒಂದು ಪರ್ಸಿಗೆ ಹಾಕಿ ಇಡ್ತೀವಿ. ಆದರೆ ಒಂದು ಪರ್ಸಿಗೆ ಹಾಕಿ ಇಟ್ಟಾಗ ಏನಾಗುತ್ತೆ, ಒಂದು ಎಮರ್ಜೆನ್ಸಿ, ಒಂದು ಲೋನ್ ಕಟ್ಟಬೇಕು ಅಂತ ಅಂದ್ಕೊಳ್ಳಿ, ಒಂದು ಕರೆಂಟ್ ಬಿಲ್ ಕಟ್ಟಬೇಕು ಅಂತ ಅಂದ್ಕೊಳ್ಳಿ, ಏನೋ ಒಂದು ಎಮರ್ಜೆನ್ಸಿ ಬಂತು, ಕೈಯಲ್ಲಿ ಹಣ ಇಲ್ಲ, ಅಯ್ಯೋ ಬಿಡು ಮತ್ತೆ ಸೇರಿಸೋಣ ಅಂತ ಹೇಳಿ ನಾವು ಆ ಅಮೌಂಟನ್ನ ಖರ್ಚು ಮಾಡಿಬಿಡ್ತೀವಿ. ಆ ರೀತಿ ಮಾಡದೆ ಒಂದು ದೃಢ ನಿರ್ಧಾರ ತಗೊಂಡು ಖಂಡಿತ ನಾನು ಈ ಸಾರಿ ಮನಿ ಸೇವ್ ಮಾಡೇ ಮಾಡ್ತೀನಿ, ಮಾಡಲೇಬೇಕು ಅಂತ ಹೇಳಿ ಮಾಡಿ, ಆಗ ಖಂಡಿತ ಸಾಧ್ಯ. ಪ್ರತಿದಿನ ಸಾಧ್ಯವಾದರೆ ಪ್ರತಿದಿನ ಹಾಕಿ, ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಹಾಕಿ. ಕೆಲವ್ರು ಹೇಳ್ತಾರೆ ದಿನಕ್ಕೆ 10 ರೂಪಾಯಿ ಸೇವ್ ಮಾಡಿರಿ, 20 ರೂಪಾಯಿ ಸೇವ್ ಮಾಡಿರಿ, ಜಾಸ್ತಿ ಮಾಡ್ಕೊತ ಹೋಗ್ರಿ. ಆ ರೀತಿ ಎಲ್ಲರೂ ಮಾಡೋಕ್ಕಾಗಲ್ಲ. ಆ ರೀತಿ ಯಾರು ಮಾಡ್ಬೋದು ಅಂದರೆ ಟೈಲರ್ಸ್ ಮಾಡ್ಬೋದು. ಒಂದಿನ 10, ಇನ್ನೊಂದು ದಿನ 20, ಅವ್ರಿಗೆ ರೆಗ್ಯುಲರಾಗಿ ಬರ್ತಿರುತ್ತೆ ಟೈಲರ್ಸ್ಗೆ. ಹಾಗಾಗಿ ಆ ಥರದವರು ಪ್ರತಿದಿನ ಅಮೌಂಟನ್ನ ಸೇವ್ ಮಾಡ್ಬೋದು.
ನಾವು ಹೌಸ್ ವೈಫ್ಸು ಈ ಥರದವರೆಲ್ಲ ಆ ಥರ ಮಾಡೋಕ್ಕಾಗಲ್ಲ. ಯಾವ ರೀತಿ ಇನ್ನು ಹಣ ಉಳಿಸ್ಬೇಕು ಅಂತ ಅಂದರೆ ತರಕಾರಿ ತಗೊಳ್ಳೋದ್ರಲ್ಲಿ ಮತ್ತು ವೇಸ್ಟ್ ಖರ್ಚು ಮಾಡೋದ್ರಲ್ಲಿ. ವೇಸ್ಟ್ ಖರ್ಚಂದರೆ ಒಂದು ಡ್ರೆಸ್ ಬಂತು ನೋಡಿದ್ವಿ ತೊಗೊಳೋಣ ಅನ್ನೋದು, ಒಂದು ಸೀರೆ ಬಂತು ನೋಡಿದ್ವಿ ತೊಗೊಳ್ಳೋಣ ಅನ್ನೋದು, ಇದು ವೇಸ್ಟ್ ಖರ್ಚು. ನಮಗೆ ಅವಶ್ಯಕತೆ ಎಷ್ಟಿದೆ ಅಷ್ಟನ್ನು ಮಾತ್ರ ತೊಗೊಂಡ್ರೆ ನಮಗೂ ಯೂಸ್ ಆಗುತ್ತೆ, ಮನಿನೂ ಸೇವ್ ಮಾಡ್ಬೋದು. ಇನ್ನು ತರಕಾರಿಗೆ ಅಂತ ನಾವು ಪ್ರತಿನಿತ್ಯ ಖರ್ಚು ಮಾಡೇ ಮಾಡ್ತೀವಿ, ಅದರಲ್ಲಿ ಸೇವ್ ಮಾಡೋದು. ಅದರಲ್ಲಿ ಹೇಗಪ್ಪ ಸೇವ್ ಮಾಡೋದು ಅಂತಂದರೆ, ಯಾವುದು ಕಡಿಮೆ ಇರುತ್ತೆ ಆ ಸೀಸನಲ್ಲಿ, ಆ ಟೈಮಲ್ಲಿ ಯಾವುದು ಕಡಿಮೆ ಇರುತ್ತೆ ಆ ರೀತಿ ವೆಜಿಟೇಬಲ್ಸ್ನ ತೊಗೊಂಬರೋದು, ಹಣ್ಣುಗಳನ್ನ ತೊಗೊಂಬರೋದು, ಈ ರೀತಿ ಮಾಡೋದ್ರಿಂದನೂ ಸೇವ್ ಮಾಡ್ಬೋದು. ಮತ್ತು ಚೀಪಾಗಿದೆ ಅಂತ ಹೇಳಿ 1 kg 2 kg ಆ ರೀತಿ ತೊಗೊಂಬರಕ್ಕೆ ಹೋಗಬೇಡಿ. ಆ ರೀತಿ ತೊಗೊಂಬಂದರೂ ಅದು ವೇಸ್ಟ್ ಆಗುತ್ತೆ. ಚೀಪಾಗಿದೆ ಅಂತ ಹೇಳಿ ತೊಗೊಂಬಂದ್ಬಿಡ್ತೀವಿ, ಮತ್ತು ಅದು ಫ್ರಿಜ್ಜಲ್ಲಿ ಇಟ್ಟ ಜಾಗದಲ್ಲೇ ಕೊಳ್ತೋಗುತ್ತೆ, ಅದು ವೇಸ್ಟೇನೆ, ಅದು ವೇಸ್ಟ್ ಖರ್ಚು. ನಮಗೆ ಅವಶ್ಯಕತೆ ಎಷ್ಟಿದೆ, ನಾವು ಎಷ್ಟರಲ್ಲಿ ಅಡುಗೆಗೆ ಬೇಕು ಅಂತ ನೋಡಿಕೊಂಡು ತೊಗೊಂಬರ್ಬೇಕು. ನಾವೊಂದು 3 ದಿನದಿಂದ 4 ದಿನದವರೆಗೂ ತರಕಾರಿನ ಇಟ್ಕೊಬೋದು ಅಷ್ಟೇ. ಅದಕ್ಕೆ ಮೇಲೆ ಅಂದರೆ ಆ ತರಕಾರಿನೂ ಕೊಳ್ತೋಗುತ್ತೆ, ಒಣಗೋಗುತ್ತೆ, ಅದು ವೇಸ್ಟೇನೆ. ಚೀಪಾಗಿ ಸಿಕ್ತು ಅಂತ ಹೇಳಿ ಹೆಚ್ಚಾಗಿ ತೊಗೊಂಬಂದು ಅದು ವೇಸ್ಟ್ ಮಾಡ್ದಂಗೆ ಆಗುತ್ತಲ್ವ. ಹಾಗಾಗಿ ಆ ರೀತಿ ವೇಸ್ಟ್ ಖರ್ಚುಗಳನ್ನ ನಿಲ್ಲಿಸಿ, ಸಾಧ್ಯವಾದಷ್ಟು ನಿಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ಬಟ್ಟೆಗೆ, ದೊಡ್ಡವ್ರು ಹೇಳಿದ್ದಾರೆ ಗೊತ್ತಾ ನಿಮಗೆ, ಬಟ್ಟೆಗೆ ಇಟ್ಟಿದ್ದು ಹಾಳು, ಅದನ್ನೇ ಒಂದು ಚಿನ್ನಕ್ಕೋ ಒಡವೆಗೋ ಸೇವ್ ಮಾಡಿಟ್ಕೊಳ್ಳಿ, ಮುಂದೆ ಅದು ಡಬಲ್ ಆಗುತ್ತೆ. ಚಿನ್ನಕ್ಕೆ ದುಡ್ಡು ಹಾಕಿದ್ರೆ ಇವತ್ತು ಗ್ರಾಮ್ 5,000, 6,000, 7,000ದವರೆಗೂ ಇದೆ. ಕ್ಯಾರೆಟ್ ಮೇಲೆ ಡಿಪೆಂಡ್ ಆಗಿದೆ, 7,000ದವರೆಗೂ ಇದೆ ಈಗ ಗ್ರಾಮು. ಇವತ್ತು 7,000 ಇರೋದು ಇನ್ನು 2-3 ವರ್ಷ ಕಳೆದ್ರೆ 10,000ನೂ ಆಗುತ್ತೆ. ಹಾಗಾಗಿ ಒಡವೆನ ತೊಗೊಂಬಂದಿಡಿ. 10-10 ರೂಪಾಯಿನೂ ಒಂದು ಸೇರಿಸಿಟ್ರೇ, ಒಂದೇ ಸರಿ ನಾವು ಸೇರಿಸಿಡ್ತೀವಿ ಒಡವೆ ತೊಗೊಂಬಿಡ್ತೀವಿ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಸ್ವಲ್ಪ ಸ್ವಲ್ಪನೇ ಈ ರೀತಿ ಒಂದು ಹುಂಡಿ ತೊಗೊಂಡು ಅದಕ್ಕೆ ಹಾಕಿ ಆದಷ್ಟು 1 ಗ್ರಾಮು 2 ಗ್ರಾಮು ಈ ರೀತಿಯೇ ಒಡವೆ ತಗೊಳ್ಳಿ. ಈ ರೀತಿ ಒಡವೆ ತಗೊಂಡು ಸೇವ್ ಮಾಡಿ, ಆಗ ಸೇವಿಂಗ್ಸ್ ಆಗುತ್ತೆ. ಒಂದೇ ಸರಿ ದೊಡ್ಡದಾಗಿ ಒಡವೆ ತೊಗೋಬೇಕು ಅಂದರೆ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗೆ ನಿಜವಾಗ್ಲೂ ಕಷ್ಟನೇ. ಈಗ ಎಜುಕೇಷನ್ಗೂ ಮಕ್ಕಳನ್ನ ಓದಿಸ್ಬೇಕು ಅಂದರೆ ಕಡಿಮೆ ಏನಿಲ್ಲ. ಒಂದು ತರಕಾರಿ, ಒಂದು ಬೇಳೆ ಐಟಮ್ ತರಬೇಕು, ರೇಷನ್ ತರಬೇಕು ಅಂದರೂ ಕಡಿಮೆ ಏನಿಲ್ಲ. ಇದರೆಲ್ಲ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಗೊಂಡು ಸೇವ್ ಮಾಡ್ತಾ ಬನ್ನಿ. ಈ ತಿಂಗಳು ಒಂದೆರಡು kg ಬೇಳೆ ತೊಗೊಂಬಂದಿದ್ದೀರಿ ಅಂದರೆ ನೆಕ್ಸ್ಟ್ ತಿಂಗಳು ಇನ್ನೂ ಉಳಿದಿದ್ರೆ ಬೇಳೆ ಅದನ್ನು ಕಡಿಮೆ ಮಾಡ್ಕೊಳ್ಳಿ, ಅದು ಸೇವ್ ಆಯಿತು. ಆವಾಗ ಆ ಅಮೌಂಟನ್ನು ಸಹ ಹುಂಡಿಗೆ ಹಾಕಿ. ಈ ರೀತಿ ಸೇವ್ ಮಾಡ್ತಾ ಬಂದರೆ ಒಂದು ದಿನ ಅದು ಒಳ್ಳೆ ದೊಡ್ಡ ಅಮೌಂಟಾಗಿ ನಿಮಗೆ ಸಿಗುತ್ತೆ. ಆಗ ಅದನ್ನು ವೇಸ್ಟ್ ಖರ್ಚು ಮಾಡದೆ ಒಂದೆರಡು ಗ್ರಾಮ್ ಚಿನ್ನ ತೊಗೊಬೋದು. ಒಂದೆರಡು ಗ್ರಾಮ್ ಚಿನ್ನ ತೆಗೆದಿಟ್ರೆ ಇವತ್ತಿರೋ ರೇಟು ಇನ್ನೊಂದೆರಡು ವರ್ಷಕ್ಕೆ ಡಬಲ್ ಆಗಿರುತ್ತೆ, ಅದು ನಿಮಗೆ ಲಾಭನೇ. ಬರೀ ನಿಮಗೆ ಮಾತ್ರ ನಾನು ಹೇಳ್ತಿಲ್ಲ ಸ್ನೇಹಿತರೆ, ನಿಮ್ಮ ಜೊತೆ ನಾನು ಸಹ ಮನಿ ಸೇವ್ ಮಾಡಬೇಕು ಅಂತ ಹೇಳಿ ಒಂದು ಹುಂಡಿನ ತೊಗೊಂಬಂದಿದ್ದೀನಿ. ಬರೀ ನಿಮ್ಗೆ ಹೇಳಿ ನಾನು ಮಾಡಲಿಲ್ಲ ಅಂದರೆ ಅದು ಚೆನ್ನಾಗಿರಲ್ಲ ಅಲ್ವಾ? ನಾನು ಮಾಡೋದನ್ನು ನಿಮ್ಗೆ ಹೇಳಬೇಕು, ಹಾಗಾಗಿ ನಾನು ಸಹ ತೊಗೊಂಬಂದಿದ್ದೀನಿ. ಇವತ್ತು ಜೂನ್ 3ನೇ ತಾರೀಕು ನೋಡೋಣ. ಇವತ್ತು ನಾವು ಜೂನ್ 3, 2024. ಎಷ್ಟು ದಿವಸಕ್ಕೆ ಈ ಹುಂಡಿ ತುಂಬುತ್ತೆ, ಎಷ್ಟು ಆಗುತ್ತೆ, ಮತ್ತು ಈ ಹುಂಡಿನಲ್ಲಿ ನಾನು ಸೇವ್ ಮಾಡಿರೋ ಅಮೌಂಟ್ಗೆ ನಾನೇನು ತೊಗೊತೀನಿ ಅಂತ. ನಾನು ಟೈಲರಿಂಗ್ ಮಾಡ್ತೀನಿ, ಹಾಗಾಗಿ ಇವತ್ತು ನನಗೆ ಒಬ್ಬ ಕಸ್ಟಮರು 500 ಕೊಟ್ಟರು. ಹಾಗಾಗಿ ನಾನು ಈ ಹುಂಡಿನ ಫಸ್ಟೇ ತೊಗೊಂಡು ಇಟ್ಕೊಂಡಿದ್ದೆ. money saving tips follow ಮಾಡಬೇಕು, ಮನಿ ಸೇವಿಂಗ್ ಶುರು ಮಾಡಬೇಕು ಅಂತಲೇ ಹೇಳಿ ತೊಗೊಂಡಿದ್ದೆ. ಕಸ್ಟಮರು ಇವತ್ತು ಕೊಟ್ಟರು. ಇವತ್ತು ನನಗೇನು ಖರ್ಚು ಇರಲಿಲ್ಲ, ಹಾಗಾಗಿ ನಾನು ಇದನ್ನ ಸೇವ್ ಮಾಡಬೇಕು, ವಿಡಿಯೋ ಮಾಡಿ ನಿಮಗೆ ತೋರಿಸ್ಬೇಕು ಅಂತ ಹೇಳಿ ನಾನಿವತ್ತು ಕಸ್ಟಮರ್ ಕೊಟ್ಟಿದ್ದು ಇದು 500 ಟ್ರೀಚಿಂಗ್ದು. ಮತ್ತು ನನ್ನ ಹತ್ರ ಸ್ವಲ್ಪ ಚಿಲ್ಲರೆ ಅಮೌಂಟ್ ಇತ್ತು, ಅದನ್ನು ಸೇರಿಸಿ ಹುಂಡಿಗೆ ಹಾಕ್ತಾಯಿದ್ದೀನಿ. ಇವತ್ತು 10 ರೂಪಾಯಿ ಹಾಕಿ 20 ರೂಪಾಯಿ ಹಾಕಿ ಅದು ಖಂಡಿತ ಸಾಧ್ಯ ಇಲ್ಲ. ಇವತ್ತು ಹಾಕ್ತೀವಿ, ನಾಳೆ ಹಾಕ್ತೀವಿ, ನಾಳಿದ್ದು ಹಾಕ್ತೀವಿ, ಒಂದು 2 ದಿವಸ ಹಾಕ್ತೀವಿ, ಮೂರನೇ ದಿವಸಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಮ್ಮ ಕೈಯಲ್ಲಿ ಎಷ್ಟಿದೆಯೋ ಅಷ್ಟನ್ನು ಈ ರೀತಿ ಸೇವ್ ಮಾಡಿ. ಯಾವಾಗ ನಮ್ಮ ಕೈಯಲ್ಲಿ ಅಮೌಂಟ್ ಇರುತ್ತೋ ಆಗ ಈ ರೀತಿ ಒಂದು ಹುಂಡಿಗೆ ಹಾಕಿ ಇಡಿ. ಮತ್ತು ಯಾವುದೇ ಕಾರಣಕ್ಕೂ ಈ ಹುಂಡಿನ ಎಷ್ಟೇ ಕಷ್ಟ ಬಂತು ಅಂತ ಹೇಳಿ ಹೊಡೆಯೋಕ್ಕೆ ಹೋಗಬೇಡಿ. ನೀವು ಅಷ್ಟು ದೃಢವಾದ ನಿರ್ಧಾರ ತಗೊಂಡು ಸೇವ್ ಮಾಡಿದ್ರೇ ಮನಿ ಸೇವ್ ಆಗೋದಕ್ಕೆ ಸಾಧ್ಯ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ಯೂಸ್ಫುಲ್ ಅನ್ಸ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ, ಇದೇ ರೀತಿ ಒಳ್ಳೆ ಟಿಪ್ಸ್ಗಳೊಂದಿಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. Take care, bye.